ನಿಮ್ಮ ಮೊದಲನೇ ಪ್ರಶ್ನೆ, ಶಾಪಿಂಗ್ಗೆ ಅಂತ ಹೋಗೋದು, ಕೈಗೆ ಏನೇನು ಸಿಗುತ್ತೋ ಎಲ್ಲ ಕೊಂಡ್ಕೊಂಬಂದ್ಬಿಡೋದು ಮನೆಗೆ. ಯೋಚನೆ ಮಾಡಿದೆ ಯಾರದು? ಸರ್ ನೀವಾ?
ಹಾಂ ಮೇಡಮ್.
ಏನೇನೋ ತಂದ್ಬಿಡ್ತೀರಾ ಮನೆಗೆ?
ಹಾಂ ಮೇಡಮ್.
ಏನು ತರ್ತಾರ ಆ ಥರ ಇವರು?
ತರ್ತಾರೆ ಮೇಡಮ್, ಹಂಗೆ ಏನು ಏನು ಅವ್ರಿಗೆ ಇಷ್ಟ ಆಗುತ್ತೋ ಅದನ್ನ ತಂದುಬಿಡ್ತಾರೆ.
ನಿಮ್ಮನ್ನು ಕೇಳೋದು, ಫೋನ್ ಮಾಡೋದು, ಫೋಟೋ ಕಳ್ಸೋದು, ಇದು ತರ್ಲೇನೆ ಬೇಡವೇನೆ?
ಹಾಂ, ಇಲ್ಲ ಇಲ್ಲ, ಕೇಳ್ತಾರೆ ಕೇಳ್ತಾರೆ, ಬಟ್ ಇಷ್ಟ ಆಗಿದ್ದನ್ನ ತರ್ತಾರೆ.
ಹಾಂ, ಹೌದಾ? ಯೂಶ್ವಲಿ ಹುಡುಗಿರ ಆ ಥರ ಮಾಡೋದು ನೋಡಿದ್ದೀನಿ. ನೀವು ಏನು ಸರ್ ಆನಂದ್ ಅವರೇ? ಅಂದರೆ ಮನೇಲಿ ನೇತಾಕಿರೋದೆಲ್ಲ ನಿಮ್ಮದೇ ಐಟಮ್ಗಳಾ?
ಹ್ಞೂ ಮೇಡಮ್.
ನೀವೇ ತಂದಿರೋದು?
ಇಲ್ಲ ಮೇಡಮ್, ಇಬ್ಬರು ಹೋಗ್ತಿರ್ತೀವಿ.
ಹಾಂ,
ಇವಳಿಗೆ ಇಷ್ಟ ಆಗಿದ್ದು ಏನಾರು ಕೇಳಿದ್ನಪ್ಪ ಅಂದ್ರೆ ತೊಗೊತೀವಿ.
ಹ್ಞೂ
ನನಗೆ ಇಷ್ಟ ಆಗಿದ್ದು ನಾನು ಹೊರಗಡೆ ಹೋಗ್ತಿರ್ತೀನಲ್ಲ ಟ್ರಾವೆಲ್ಸಲ್ಲಿ, ನನಗೇನೋ ಇಷ್ಟ ಆದರೆ ನಾನು ತೊಗೊಂಬಂದ್ಬಿಡ್ತೀನಿ.
ಹ್ಞೂ ಓ ಹಾಗೆ.
ಹ್ಞೂ.
ನಿಮ್ಗೆ ಯಾವತ್ತಾರು ಬೈದಿದ್ದೀರಾ, ಯಾಕ್ರಿ ಇದನ್ನೆಲ್ಲ ತರ್ತೀರಾ, ದುಡ್ಡು ವೇಸ್ಟ್ ಮಾಡ್ತೀರಾ ಅಂತ?
ಇಲ್ಲ ಮೇಡಮ್, ಬೈದಿಲ್ಲ.
ಬೈದಿಲ್ವಾ? Okay, very nice. So usually ಹೆಂಡ್ತೀರು shopping ಮಾಡ್ತಾರೆ, ಇಲ್ಲಿ ನೋಡಿದ್ರೆ ಗಂಡನೇ ಶಾಪಿಂಗ್ ಜಾಸ್ತಿ ಮಾಡ್ತಾ ಇದ್ದಾರೆ ಅಲ್ವಾ ಸರ್?
ಹಾಂ ಹ್ಞೂ.
ಓಕೆ, ನಿಮ್ಮ ಎರಡನೇ ಪ್ರಶ್ನೆ, ಮನೆಯಲ್ಲಿ ಜಡ್ಜ್ ಯಾರು? ಅಂದರೆ ಇದು ಹಿಂಗೆ ನಡಿಬೇಕು, ನಾನು ಹೇಳ್ದಂಗೆ ಆಗಬೇಕು, ಇದ್ದೇ ಅಂತ ಡಿಸಿಷನ್ ತಗೊಳ್ಳೋದು ಯಾರು? ಓ ಪೂಜಾ, ಸೈಲೆಂಟಾ ನೀವು? ನೀವೇನು ಹೇಳೋದೇ ಇಲ್ವಾ, ಬೇಡ ರೀ ಈ ಥರ ಬೇರೆ ಮಾಡೋಣ?
ಹಾಂ, ಇಲ್ಲ ಮೇಡಮ್, ಅಂದರೆ ಯಾವುದಾದ್ರೂ ಬೇಡ ಅನ್ಸಿದ್ರೆ ಬೇಡ ಅಂತ ಹೇಳ್ತೀನಿ, ಬಟ್ ಸರಿ ಅನ್ಸಿದ್ರೆ ಸುಮ್ಮನೆ ಇರ್ತೀನಿ.
ಹಾಂ, ಅದು ನಿಮ್ಮ ಅಲ್ಲಲ್ಲ, ನೀವು ಹೇಳಿದ್ರೆ ಅವ್ರ ಮಾತು ಕೇಳ್ತಾರಾ ಅಂತ
ಹಾಂ, ಕೇಳ್ತಾರೆ.
ಕೇಳ್ತೀನಿ ಕೇಳ್ತೀನಿ.
ಕೇಳ್ತೀರಾ ಸರ್? ಬಟ್ ಡಿಸಿಷನ್ ಮೇಕರ್ ನೀವೇ,
ಹಾಂ,
ಹೌದು,
ಹಿಂಗೆ ಆಗಬೇಕು ಅಂತ ಹೇಳೋರು.
ಹೌದು ಹೌದು ಮೇಡಮ್.
ಹಂಗೆ ನಿಮ್ಮನ್ನು ನೋಡಿದ್ರೆ ಪಾಪ ಹಂಗೆ ಅನ್ಸಲ್ಲ.
ನೋಡೋಕೆ ಹಂಗಿದ್ದೀನಿ ಮೇಡಮ್ ಅಷ್ಟೇ.
ಹಾಂ, ಅದೇ. ನಿಮ್ಮ ಮೂರನೇ ಪ್ರಶ್ನೆ, ನಿಮ್ಮಿಬ್ಬರಲ್ಲಿ ಯಾರೋ ಒಬ್ಬರು ಟಿ ವಿ ನೋಡ್ತಿರ್ತೀರ, ನೀವು ನೋಡ್ತಾನೆ ಇರ್ತೀರಾ, ಪಟ್ಟಂತ ಬಂದು ಚಾನೆಲ್ ಚೇಂಜ್ ಮಾಡ್ಬಿಡೋದು ಯಾರು?
ನಾವು ಆ್ಯಕ್ಚುಲಿ ಟಿ ವಿನೇ ನೋಡೋದಿಲ್ಲ ಮೇಡಮ್.
ಬಟ್ ನಾನು ನೋಡ್ಬೇಕಾದ್ರೆ ಚೇಂಜ್ ಮಾಡ್ತೀವ್ರೆ.
ಚೇಂಜ್ ಮಾಡ್ಬಿಡ್ತಾರಾ? ಹ್ಞೂ, ಯಾವುದಕ್ಕೆ? ಕ್ರಿಕೆಟಿಗೆ ಚೇಂಜ್ ಮಾಡ್ತಾರಾ?
ಹಾಂ, ಹೌದು.
ಸಿ, ಇದು ಸೇಮ್ ಕತೆ ಇದು. ಯಾಕೆ ಸರ್ ಪಾಪ ಅವ್ರೇನೋ ನೋಡ್ತಿರ್ತಾರೆ ತಾನೆ?
ಮೇಡಮ್, ಈಗ I P L match ವರ್ಷಕ್ಕೆ ಒಂದು ಟೈಮ್ ಬರುತ್ತೆ. ಆ ಟೈಮಲ್ಲೂ ಕೂಡ ಸೀರಿಯಲ್ ನೋಡ್ಕೊಂತ ಕುಂತ್ರೆ ಹೆಂಗೆ ಮೇಡಮ್?
ಫೋನಲ್ಲಿ ನೋಡಿ ನೀವು ಮ್ಯಾಚ್ನ,
ಇಲ್ಲ ಮೇಡಮ್, ಫೋನಲ್ಲಿ ನೋಡೋಕ್ಕಾಗಲ್ಲ, ಆ ಸಣ್ಣದು ಕಾಣಿಸುತ್ತಲ್ಲ ಸ್ಕ್ರೀನು.
ಯಾಕಾಗಲ್ಲ? ಹಂಗೆ ಒಟ್ಟಾರೆ ಇವ್ರ ಕ್ರಿಕೆಟ್ ಮ್ಯಾಚ್ಗಳು ಶುರು ಆದರೆ ನಿಮ್ಮ ಸೀರಿಯಲ್ಗೆಲ್ಲ ಕೂತು ಏನು ನೋಡಕ್ ಬಿಡೋದಿಲ್ಲ.
ಹಾಂ ಹಾಂ,
ಸರ್, ನಮ್ಮ ಗೃಹ ಮಂತ್ರಿ ಯಾರು ನೋಡಕ್ ಬಿಡ್ತೀರಾ ತಾನೇ ನೀವು?
ಅವ್ರು ಇಲ್ದಾಗ ನಾನು ನೋಡ್ತೀನಿ ಮೇಡಮ್.
ಅಯ್ಯೋ ಸೊ ಯಾಕೆ ಅವ್ರನ್ನೂ ಕೂರ್ಸ್ಕೊಂಡು ನೋಡ್ತೊಂಡಿ ನೀವು? ಅವರು ನೋಡ್ಬೇಕಲ್ವಾ, ಅವರು ಬರ್ತಾರಲ್ವಾ ಇವಾಗ ಅದರಲ್ಲಿ?
ಆಯ್ತು ಬಿಡ್ರಿ ಮೇಡಮ್, ನೋಡೋಣ.
ನೋಡೋಣ.
ಹಾಂ ಹಾಂ
ಓಕೆ, ನೀವು ಯಾವತ್ತು ಬೈಯಲ್ವಾ, ಏ ಚೇಂಜ್ ಮಾಡಬೇಡ ಸುಮ್ಮನಿರಪ್ಪ ನಾನು ನೋಡ್ತಿದ್ದೀನಿ ಅಂತ ಕೇಳ್ತಾರ ಅವರು?
ಬೈತೀನಿ ಮೇಡಮ್. ಕೇಳ್ತಾರೆ ಒಂದೊಂದ್ಸಲ, ಅವ್ರಿಗೆ ಇಷ್ಟ ಆಗಿಲ್ಲ ಅಂದರೆ ಕೊಟ್ಬಿಡ್ತಾರೆ. ಅವ್ರು ಇಲ್ಲ ನೋಡಲೇಬೇಕು ಅಂದಾಗ ಕೊಡಲ್ಲ.
ಹಾಗೆ. ಹೌದು, ಇವಾಗ ನಿಮ್ಮ ಮನೇಲಿ ಎರಡು ಚಿಕ್ಕ ಮಕ್ಳು ಬೇರೆ ಇದ್ದಾರಲ್ಲ, ಅವ್ರು ಟಿ ವಿ ರಿಮೋಟಿಗೆ ಜಗಳ ಆಡಲ್ವಾ?
ಹಾಂ ಮೇಡಮ್. ಇಲ್ಲ ಇಲ್ಲ ಮೇಡಮ್.
ಅವ್ರು ಇಲ್ಲ ಮೇಡಮ್, ಅವ್ರು ಟಿ ವಿ ನೋಡಲ್ಲ.
ಆಡಲ್ವಾ? ಜಾಣಿ ರಂಗರ್ ನೀವಿಬ್ರು ಟಿವಿನೇ ನೋಡಲ್ವಾ? ಹಾ, ನೋಡಲ್ವಾ ಇಬ್ರು ಟಿವಿನ? ನೋಡಲ್ವಾ? ಗುಡ್ ಗರ್ಲ್ ಹಂಗಾರ್. ಓಕೆ.